ಕರ್ತನ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಗುಡ್ ಮಾರ್ನಿಂಗ್ ಪ್ರಿಯ ದೇವರ ಮಕ್ಕಳೇ. ಈ ಮುಂಜಾನೆ ವೇಳೆಯಲ್ಲಿ ದೇವರ ವಾಕ್ಯ ಎಂದಿನಂತೆ ಧ್ಯಾನಿಸಲು, ಪ್ರಾರ್ಥಿಸಲು ದೇವರ ಅವಕಾಶ ಕೊಟ್ಟಿದ್ದಕ್ಕಾಗಿ ನಾವು ದೇವರಿಗೆ ಸ್ತೋತ್ರ ಸಲ್ಲಿಸ್ತೇನೆ. ಈ ಸಂದರ್ಭದಲ್ಲಿ ನಾವು ದೇವರ ಸನ್ನಿಧಿಯಲ್ಲಿ ಪ್ರಾರ್ಥಿಸೋಣ. ಮಹಾಪರಿಶುದ್ಧನು ಸರ್ವಶಕ್ತನೂ ಆಗಿರುವಂಥ ನಮ್ಮ ಪರಲೋಕ ತಂದೆ ದೇವರ ಅಪ್ಪ, ಈ ಒಂದು ಒಳ್ಳೆಯ ಸಮಯಕ್ಕೆ ಸ್ತೋತ್ರ ಕರ್ತನೆ. ದೈನಂದಿನ ದಿನದಂತೆ ಇವತ್ತು ಸಹ ದೇವರೇ ಜೀವಗಳ ವಾಕ್ಯವನ್ನು ಧ್ಯಾನಿಸಲು, ಪ್ರಾರ್ಥಿಸಲು ಕೊಟ್ಟಂಥ ಕೃಪೆಯಾಗಿ ಸ್ತೋತ್ರ ಕರ್ತನೆ. ಅಪ್ಪ, ಈ ಮುಂಜಾನೆ ಕಾಣದೆ ಅನೇಕ ಜನರಿದ್ದಾರೆ ಕರ್ತನೆ. ನಮಗಾದರೂ ಈ ಮುಂಜಾನೆಯನ್ನು ಸ್ವಾಮಿ ಅಪ್ಪ ಜೀವಿಸಲು ಕೊಟ್ಟಂಥ ಕೃಪೆಯಾಗಿ ಸ್ತೋತ್ರ ಕರ್ತನೆ. ಈ ದಿನವೆಲ್ಲ ನಿನ್ನ ಕೃಪೆ, ನಿನ್ನ ಸಾನ್ನಿಧ್ಯ, ನಿನ್ನ ಮಹಿಮೆ ನಮ್ಮ ಸಂಗಡ ಇರಲಿ ಕರ್ತನೆ. ಅಪ್ಪ, ನಾವು ಹೊರಗಡೆ ಹೋಗುವಾಗಲೂ ಬರುವ ನಿನ್ನ ಕೃಪೆ ನಮ್ಮ ಸಂಗಡ ಇದ್ದು ನಡೆಸೋದಕ್ಕಾಗಿ ಸ್ತೋತ್ರ. ಇದುವರೆಗೂ ಅಪ್ಪ ನೀನು ಕಾಪಾಡಿ ಕಾದು ನಡೆಸಿದ ರಾಜ, ಅದಕ್ಕಾಗಿ ನಿನಗೆ ಸ್ತೋತ್ರ ಕರ್ತನೆ. ತಂದೆ ದೇವರು, ಈ ದಿನ ಜೀವನ ವಾಕ್ಯದ ಮುಖಾಂತರ ನಮ್ಮನ್ನು ನೀನು ನಮ್ಮ ನಮ್ಮ ಸಂಗಡ ಮಾತಾಡೋದಕ್ಕಾಗಿ ಸ್ತೋತ್ರ ಅಪ್ಪ. ಹೌದು ರಾಜ, ಈ ವೇಳೆ ನಾವು ಯಾವುದೇ ಪರಿಸ್ಥಿತಿಯಲ್ಲಿ ನಾವು ಸೋತೋಗಿರುವಂಥ ಪರಿಸ್ಥಿತಿ, ದುಃಖದಲ್ಲಿ, ವೇದನೆಯಲ್ಲಿ ಇರುವಾಗ ಅದರ ಮಧ್ಯದಲ್ಲಿ ತಂದೆಯ ದೇವರು ನಿನ್ನ ಮಹತ್ಕಾರ ನಡೆಸಿ ನಮ್ಮನ್ನು ನಡೆಸುವ ಆತನಾಗಿದ್ದೆ ಕರ್ತನೆ. ಶತ್ರುನ ಎಲ್ಲ ಕುತಂತ್ರವನ್ನು ಬಿಡಿಸಿ ನಿನ್ನ ನಾಮ ಮಹಿಮೆಪಡಿಸೋದಕ್ಕಾಗಿ ಸ್ತೋತ್ರ ಕರ್ತನೆ. ತಂದೆಯ ದೇವರೇ, ಈ ಮುಂಜಾನೆ ವೇಳೆ ರಾಜ ನೋಡುತ್ತಾ ಪ್ರತಿಯೊಬ್ಬರು ನಿನ್ನ ಹಸ್ತಕ್ಕೊಪ್ಪಿಸಿಕೊಟ್ಟು ಪ್ರಾರ್ಥಿಸ್ತಾನೆ. ಈ ದಿನ ಕೇಳ್ಪಡೋ ಜೀವನ ವಾಕ್ಯ ಒಬ್ಬೊಬ್ಬರ ಜೀವಿತ ಬಲವಾದ ಕಾರ್ಯ ನಡೆಸಲಿ. ಅದಕ್ಕಾಗಿ ಈ ಸಣ್ಣ ಪ್ರಾರ್ಥನೆ ಕೇಳಿದಕ್ಕೆ ಸ್ತೋತ್ರ, ಅದ್ಭುತ ಮಾಡೋದಕ್ಕಾಗಿ ಸ್ತೋತ್ರ. ಯೇಸುವಿನ ಮೊದಲು ನಾಮದ ಪ್ರಾರ್ಥಿಸ್ತೇನೆ ನನ್ನ ಪರಲೋಕ ತಂದೆ ದೇವರೇ, ಆಮೇನ್. ಸ್ತೋತ್ರ. ಕರ್ತನ ಪರಿಶುದ್ಧ ನಾಮದಲ್ಲಿ ನೀವೆಲ್ಲರೂ ವಂದನೆ ಸಲ್ಲಿಸ್ತೀನಿ ಪ್ರಿಯ ದೇವರ ಮಕ್ಕಳೇ. ಈ ಸಂದರ್ಭ ನೀವೆಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಯೇಸುವಿನ ನಾಮದಲ್ಲಿ ನಂಬುತ್ತೇನೆ. ಈ ಸಂದರ್ಭದಲ್ಲಿ ನಾವು ದೇವರ ವಾಕ್ಯವನ್ನು ಧ್ಯಾನಿಸೋಣ. ಎರಡು ಕೊರಿಂಥದವರಿಗೆ ಬರೆದ ಪತ್ರಿಕೆ ಐದನೇ ಅಧ್ಯಾಯ ಹದಿನೇಳನೇ ವಾಕ್ಯ. ಹೀಗಿರಲಾಗಿ ಯಾವನಾದರೂ ಕ್ರಿಸ್ತನಲ್ಲಿದ್ದರೆ ಅವನು ನೂತನ ಸೃಷ್ಟಿಯಾದನು. ಆಮೇನ್. ಇಗೋ, ಪೂರ್ವಸ್ಥಿತಿ ಹೋಗಿ ಎಲ್ಲ ನೂತನವಾಯಿತು. ಆಮೇನ್. ಹಾಲೆಲ್ಲಿ ಈ ಒಂದು ವಾಕ್ಯ ದೇವರಿಗೆ ನಾನು ಕೊಟ್ಟಿದ್ದಕ್ಕೆ ದೇವರಿಗೆ ಸ್ತೋತ್ರ ಸಲ್ಲಿಸ್ತೇನೆ. ಪ್ರಿಯ ದೇವರ ಮಗುವೇ, ನಾವು ಈಗಿರಲಾಗಿ ಯಾವನಾದರೂ ಯಾರೇ ಆಗಲಿ ಕ್ರಿಸ್ತನಲ್ಲಿದ್ದರೆ ಅವನು ಯಾರಾಗಿದ್ದಾನೆ? ನೂತನ ಸೃಷ್ಟಿಯಾಗಿದ್ದಾನೆ. ನೂತನ ಅಂದರೆ ಹೊಸ ಮನುಷ್ಯನು. ನೀನು ದೇವರನ್ನ ತಿಳಿಯೋಕ್ಕಿಂತ ಮುಂಚೆನೇ ನೀನಾಗೇನಾಗಿದ್ದೆ? ಪಾಪಿ ಆಗಿದ್ದೆ, ಒಂದು ಶಾಪದಲ್ಲಿ ಬಿದ್ದಿದ್ದೆ, ಒಂದು ರೋಗದಲ್ಲಿ ಬಿದ್ದಿದ್ದೆ, ಯಾರಿಗೂ ಬೇಡವಾದ ಪರಿಸ್ಥಿತಿಯಲ್ಲಿದೆ. ಆದರೆ ನೀನು ಈಗ ಕ್ರಿಸ್ತನಲ್ಲಿದ್ದೀಯಾ? ಆ ಒಂದು ತಿಳುವಳಿಕೆ ನಿನಗಿರಬೇಕು. ಅನೇಕರು ಏನು ಮಾಡ್ತಾರೆ? ಅಯ್ಯೋ ನಾನು ಇನ್ನ ಪಾಪಿ, ಅಯ್ಯೋ ನನ್ನ ಕಷ್ಟ ಕಷ್ಟ ಕಷ್ಟ. ಈ ಕಷ್ಟಗಳಿಂದ ಬಿಡಿಸಿದ್ದಾರೆ, ನಿನ್ನ ಪರಿಸ್ಥಿತಿಯನ್ನು ಹೊರ ತಂದಿದ್ದಾರೆ. ಅದಕ್ಕಾಗಿ ನೀನು ನೂತನ ಸೃಷ್ಟಿಯಾಗಿದೆ ಪ್ರಿಯ ದೇವ್ರ ಮಗುವೇ. ಈಗೋ ಪೂರ್ವ ಸ್ಥಿತಿ ಹೋಗಿ, ನಿನ್ನ ಪೂರ್ವ ಸ್ಥಿತಿ ಯಾವುದೇ ಪರಿಸ್ಥಿತಿ ಇರ್ಬೋದು. ಉದಾಹರಣೆ ನೋಡುವುದಾದರೆ ಪ್ರಿಯ ದೇವರ ಮಗುವೆ, ಮೋರ್ದಕ್ಕೆ ವಿರುದ್ಧವಾಗಿ ಹಾಮಾನನು ಏನೇನೆಲ್ಲ ಪ್ಲಾನ್ ಮಾಡ್ದ, ಮೋರ್ದಕ್ಕೆ ಹಿಂಗೆ ಹಿಂಗೆ ಮಾಡು, ಹಿಂಗೆ ಮಾಡು, ಹಿಂಗೆ ಮಾಡು, ಹಿಂಗೆ ಮಾಡಿ ಸಾಯಿಸೋಣ ಅಂತ. ಆದರೆ ಪ್ರಿಯ ದೇವರ ಮಗುವೆ, ದೇವರು ಅವನ ಸಂಗಡ ಇದ್ದಿದ್ದರಿಂದ, ಅವನು ಕ್ರಿಸ್ತನಲ್ಲಿ ಇದ್ದಿದ್ದರಿಂದ, ದೇವರು ನಂಬಿದ್ರಿಂದ ಅವನ ವಿರುದ್ಧವಾಗಿ ಬಂದಂಥ ಕಾರ್ಯವನ್ನು, ಪರಿಸ್ಥಿತಿಗಳನ್ನು ಬದಲಾಯಿಸ್ಬಿಟ್ಟ.
ಮೋರ್ದೆಕೈನ ಏನು ಮಾಡಬೇಕು ಅಂತ ಅವ್ನು ಹಾಮಾನನ್ನು ಪ್ಲಾನ್ ಮಾಡಿದ್ರು, ಅದನ್ನು ಹಾಮಾನ ಮಾಡುವಾಗ ದೇವ್ರು ಟರ್ನ್ ಮಾಡಿದ್ರು. ಯಾಕಂದರೆ ನಿನಗೆ ಎದುರಾಗಿ ಕಲ್ಪಿಸುವ ಯಾವ ಆಯುಧವು ಜಯಿಸದು, ಯಾಕಂದರೆ ನೀನು ಕ್ರಿಸ್ತನಲ್ಲಿ ಈಗ ನೂತನ ಸೃಷ್ಟಿಯಾಗಿದೆ. ಪ್ರಿಯ ದೇವರ ಮಗುವೇ, ಈ ದಿನದಲ್ಲಿ ನೀನು ವಿರುದ್ಧವಾಗಿ ಶತ್ರುವಾದವನು ಎದ್ದೇಳ್ಬೋದು, ಕುಟುಂಬದ ವಿರುದ್ಧವಾಗಿ ಎದ್ದೇಳ್ಬೋದು, ಬಂಧು ಮಿತ್ರರ ವಿರುದ್ಧವಾಗಿ ಎದ್ದೇಳ್ಬೋದು. ಪ್ರಿಯ ದೇವರ ಮಗುವೇ, ನೀನು ಒಂದು ಚೆನ್ನಾಗಿ ಆಗ್ತೀಯ ಅಂದರೆ ಶತ್ರುವಾದವನು ಏನು ಮಾಡ್ತಾನೆ? ಇತರ ನೋಡಿ ಚುಚ್ಚಿ ಎಬ್ಬಿಸ್ತಾನೆ. ನಿನ್ನ ಕುಟುಂಬದಲ್ಲಿ ಒಂದು ಸಮಾಧಾನ ಇದೆಯಾ? ಆ ಸಮಾಧಾನ ಹಾಳು ಮಾಡೋಕೆ ಶತ್ರುವಾದ ಕಾಯ್ತಾ ಇರ್ತಾನೆ. ಆದರೆ ನೀನು ಕ ತಲೆ ಕೆಡಿಸ್ಕೋಬೇಕಿಲ್ಲ, ಯಾಕಂದರೆ ನೀನು ಈಗ ಕ್ರಿಸ್ತನಲ್ಲಿ ನೂತನ ಸೃಷ್ಟಿಯಾಗಿದ್ದೀಯ. ಪ್ರಿಯ ದೇವ್ರ ಮಗುವೆ, ನಿನ್ನ ತಾಯಿಯ ಗರ್ಭದಿಂದ ಹೊರಡೆ ಬರುವವರು ಇದುವರು ನಿನ್ನನ್ನು ವಿಧ ವಿಧವಾಗಿ ಕಾಪಾಡ್ಕೊಂಬಂದ. ಆದರೆ ನೀನು ಯಾವಾಗ ಕ್ರಿಸ್ತನ ನೀನು ಅಂಗೀಕರಿಸ್ತೋ ಆ ಕ್ಷಣದಿಂದ ನೀನು ನೂತನ ಸೃಷ್ಟಿಯಾಗಿದ್ದೀಯಾ. ನಿನ್ನ ಪೂರ್ವ ಸ್ಥಿತಿಗಳು ಏನೇ ಇರ್ಬೋದು, ಶತ್ರುವಾದ ಒಂದು ಪಾರಂಪರಿಕ ಬಂಧ ನೀನಿರ್ಬೋದು, ಒಂದು ಶಾಪದಲ್ಲಿರ್ಬೋದು, ಅಥವಾ ಎಲ್ಲರೂ ತೂಚಿಯಿಂದ ತಳಿದಂಥ ಪರಿಸ್ಥಿತಿಯಲ್ಲಿರ್ಬೋದು, ಅಥವಾ ನಿನ್ನನ್ನು ನಾಶಪಡಿಸ್ಬೇಕು ಅಂತ ಅನೇಕರು ಕಾಯ್ತಿರ್ಬೋದು. ಆದರೆ ಪ್ರಿಯ ದೇವ್ರ ಮಗುವೆ, ನೀನು ಶತ್ರುವಿನ ಮಾತು ಕಿವಿಕೊಡೋದು ಬೇಕಿಲ್ಲ, ಯಾಕಂದರೆ ನೀನು ಕ್ರಿಸ್ತನಲ್ಲಿದ್ದೀಯಾ. ಆಮೇ ನೀನೀಗ ನೂತನ ಸೃಷ್ಟಿಯಾಗಿದ್ದೀಯಾ. ನಿನ್ನ ಪೂರ್ವ ಸ್ಥಿತಿ ಏನೇ ಇರ್ಬೋದು, ನನ್ನ ಕರ್ತನ ದೇವರು ಅವು ಎಲ್ಲವನ್ನು ನೂತನ ಸೃಷ್ಟಿಯಾಗಿ ನನ್ನ ಮಾತ್ರ ಮಾರ್ಪಡಿಸುವಾತನಾಗಿದ್ದಾನೆ. ಹಾಲೆಲೂಯ. ನಿನ್ನ ಪೂರ್ವ ಸ್ಥಿತಿಯನ್ನು ಎಲ್ಲವನ್ನು ಸಹ ನೂತನವಾಗಿ ಮಾರ್ಪಡಿಸುವಾತನಾಗಿದ್ದಾನೆ. ನಿನ್ನ ಪರಿಸ್ಥಿತಿಗಳನ್ನು ಮಾರ್ಪಡಿಸುವಾತನಾಗಿದ್ದಾನೆ. ನಿನ್ನ ಪರಿಸ್ಥಿತಿ ನೋಡ್ಕೆ ನೀನು ಕಂಗೆಡೋದು ಬೇಕಿಲ್ಲ. ನಾನು ಕಳೆದ ಮೇಲೆ ನಾನು ಕಂಗೆಟ್ಟರೆ ನಾನು ನಿನ್ನ ಕಂಗೆಡಿಸುವಂಥ ದೇವ್ರ ವಾಕ್ಯ ಬರಪಡಿದೆ. ಆದರೆ ಅನೇಕರು ಏನು ಮಾಡ್ತಾರೆ, ಪರಿಸ್ಥಿತಿಗಳು ನೋಡಿ ಬಿದ್ದೋಗ್ತಾ ಇದ್ದಾರೆ. ಪ್ರಿಯ ದೇವ್ರ ಮಗುವೆ, ನಿನ್ನ ಪೂರ್ವಸ್ಥಿತಿ ಇದನ್ನು ಈ ದಿನ ನನ್ನ ತಂದೆ ದೇವರು ಬದಲಾಯಿಸುವಾತನಾಗಿದ್ದಾನೆ. ಈ ದಿನ ನೀನು ನಂಬುವುದಾದರೆ ಪ್ರಿಯ ದೇವ್ರ ಮಗುವೆ, ನಿನ್ನ ವಿರುದ್ಧವಾಗಿ ಏನೇ ಪ್ಲಾನ್ ಮಾಡಿರ್ಬೋದು, ಸಿಂಹದ ಬಾಯಿಗೆ ದಾನಿಯೇಲನ ಹಾಕುವಾಗ ಸಿಂಹದ ಬಾಯಿನ ಬಿಡಿಸ್ತೀನಿ ಅಂತ ಇಲ್ಲ, ಸಿಂಹದ ಬಾಯಿಗಳನ್ನು ದೇವರು ಬಂಧಿಸಿದರು. ನೀನು ಈ ವೇಳೆ ನಿನ್ನ ಪೂರ್ವಸ್ಥಿತಿಗಳನ್ನು ದೇವರು ಬಿಡಿಸಿ ಅಂತಿಲ್ಲ, ಆ ಪೂರ್ವ ಸ್ಥಿತಿಯಿಂದ ನಿನಗೆ ಹೊಸ ನೂತನವಾಗುವಂತೆ ದೇವರು ಮಾರ್ಪಡಿಸ್ತಾರೆ. ನೀನು ಇನ್ನೂ ಹಂಗೆ ಕಷ್ಟ, ಇನ್ನೂ ಅದೇ ಪರಿಸ್ಥಿತಿ, ಇನ್ನೂ ಅದೇ ಹೋರಾಟ, ಇದು ಹಂಗೆ, ಅದು ಹಿಂಗೆ, ಇದು ಹಿಂಗೆ, ಅವ್ರು ಹಿಂಗೆ, ಇವ್ರು ಹಿಂಗೆ, ನೀನು ಅವ್ರನ್ನ ಇವ್ರು ನೋಡ್ಕೊಂಡು ಕೂತಿದ್ರೆ ಪ್ರಿಯ ದೇವ್ರ ಮಗುವೆ ಹಾಗೇ ಇರಬೇಕು. ನಿನ್ನ ಪರಿಸ್ಥಿತಿ ಆತನ ಬದಲಾಯಿಸಿದ್ದಾನೆ, ನಿನ್ನ ಕುಟುಂಬನೂ ಆತನ ಬದಲಾಯಿಸಿದ್ದಾನೆ. ನೀನು ನಂಬಬೇಕು. ನೀನು ನಂಬಿದ ದೇವರ ಮಹಿಮೆ ಕಾಣುವೆ. ಹೌದು ಹೌದು ಪ್ರಿಯ ದೇವ್ರ ಮಕ್ಕಳು, ಅದೇ ಪ್ರಕಾರ ನೋಡಿದ್ರೆ ಯೇಸು ಸ್ವಾಮಿ ಹತ್ರ ಒಂದು ಸ್ತ್ರೀನ ಕರ್ಕೊಂಬಂದ್ರು. ಅವಳು ರೆಡ್ ಹ್ಯಾಂಡ್ ಆಗಿ ತಪ್ಪು ಮಾಡಿ ತಗಲಾಕೊಂಡ್ರು. ಆದರೆ ಜನಗಳೆಲ್ಲ ಕಲ್ಲು ಹೊಡೆದು ಸಾಯಿಸ್ಬೇಕು ಅಂತ ಮಾಡ. ಆದರೆ ಯೇಸು ಸ್ವಾಮಿ ಅಲ್ಲಿ ಒಂದೇ ಮಾತು ಹೇಳಿದ್ರು, ನಿಮ್ಮಲ್ಲಿ ಯಾರಾದರೂ ತಪ್ಪು ಮಾಡದೇ ಇರುವುದಾದರೆ ಅವಳನ್ನ ಕಲ್ಲು ಹೊಡೆದು ಸಾಯಿಸ್ರಿ ಅಂತ. ಆಗ ಎಲ್ಲರೂ ಸಹ ನಾವು ತಪ್ಪನ್ನು ತಿಳ್ಕೊಂಡು ಅವಳನ್ನ ಹೊಡೆದೇ ಬಿಟ್ಬಿಟ್ರು. ಯಾಕಂದರೆ ಅವಳನ್ನು ಜೀವಿತವನ್ನು ನನ್ನ ತಂದೆ ದೇವರು ನೂತನವಾಗಿ ಪರಿವರ್ತಿಸಿದ್ರು. ಪ್ರಿಯ ದೇವ್ರ ಮಗುವೆ, ಪೂರ್ವಸ್ಥಿತಿ ನೀನು ಯಾವುದೇ ರೀತಿಯಲ್ಲಿ ಬದುಕಿರ್ಬೋದು, ಪೂರ್ವಸ್ಥಿತಿ ಹೆಂಗಿರ್ಬೋದು ಅವಳು, ಆದರೆ ಯೇಸು ಕ್ರಿಸ್ತನ ಬಳಿ ಬರುವಾಗ ಅವಳ ಸ್ಥಿತಿನ ದೇವರು ಬದಲಾಯಿಸಿದ್ರು. ಅದೇ ಪ್ರಕಾರ ನೋಡುವುದರ ಸತ್ಯವೇದದಲ್ಲಿ ಅನೇಕ ಉದಾಹರಣೆಗಳಿದೆ. ಪ್ರಿಯ ದೇವ್ರ ಮಗುವೆ, ಅನೇಕರು ಒಬ್ಬ ಕುರುಡನ್ನ ತಕೋ ಕಣ್ಣು ಕಾಣಲ್ಲ ಮಾತ್ರವಲ್ಲದೆ ಪ್ರಿಯ ದೇವರ ಕಾಲ ನಡೆಯೋಕ್ಕಾಗಲ್ಲ, ಕುಬ್ಬ ಹುಟ್ಟು ಕುಂಟಾಗಿರ್ತಾನೆ. ಅವನ್ನ ಕರ್ಕೊಬಂದು ದೇವರ ಹತ್ರ ಕುಣ್ಸೋದು, ಏನಪ್ಪ ಅಂದರೆ ಭಿಕ್ಷೆ ಬೇಡಿಸೋದು, ಕರ್ಕೊಂಡು ಹೋಗೋದು, ಭಿಕ್ಷೆ ಬೇಡಿಸೋದು, ಮತ್ತು ಸಾಯಂಕಾಲ ಬಂದು ಕರ್ಕೊಂಡು ಹೋಗೋದು. ಆದರೆ ಯೇಸು ಸ್ವಾಮಿಯಲ್ಲಿ ಬರುವಾಗ, ಹಾಲೆಲೂಯ, ದೇವರ ಪ್ರಸನ್ನತೆಯಲ್ಲಿ ಚಲಿಸುವಾಗ ಅಲ್ಲಿ ಪೇತ್ರನು ಮಾತ್ರವಲ್ಲದೆ ಯೋಹಾನು ಹೋಗುವಾಗ ಒಂದೇ ಮಾತು ಹೇಳ್ತಾನೆ, ನನ್ನ ಬಳಿ ಕೊಡುವುದು ಏನೂ ಇಲ್ಲ, ಚಿನ್ನ ಬೆಳ್ಳಿ ಏನೂ ಇಲ್ಲ, ಯೇಸು ಕ್ರಿಸ್ತನ ನಾಮದಲ್ಲಿ ಎದ್ದು ನಡೆದಾಡು. ಎಸ್ ಪ್ರಿಯ ದೇವ್ರ ಮಗುವೆ, ಅವನ ಪೂರ್ವಸ್ಥಿತಿ ಹುಟ್ಟು ಕುಂಟನಾಗಿದ್ದ. ಯಾವಾಗ ಯೇಸು ಕ್ರಿಸ್ತನಲ್ಲಿ ಅವನು ನೂತನ ಸೃಷ್ಟಿಯಾದನೋ, ಈಗೋ ಪೂರ್ವಸ್ಥಿತಿ ಹೋಗಿ ಎಲ್ಲ ನೂತನವಾಯಿತು. ಈ ವಾಗ್ದಾನ ಆ ಒಂದು ಹುಟ್ಟು ಕುಂಟನ ಜೀವಿತದಲ್ಲಿ ನೆರವೇರಿದೆ. ಪ್ರಿಯ ದೇವರ ಮಗುವೆ, ಈ ದಿನದಲ್ಲಿ ನಿನ್ನ ಜೀವಿತದಲ್ಲಿ ಯಾವುದೇ ಬಂದಲ್ಲಿ ಒಂದು ಪಾರಂಪರಿಕ ಶಕ್ತಿಯಿಂದ ನೀನು ಒದ್ದಾಡ್ತಿರ್ಬೋದು ಅಥವಾ ಅನಾರೋಗ್ಯದ ಬಿದ್ದಿರ್ಬೋದು, ನೀನು ನಂಬುವುದಾದರೆ ನೂತನ ಸೃಷ್ಟಿಯಾಗಿ ದೇವರು ನಿನ್ನ ಜೀವಿತವನ್ನು ಬದಲಾಯಿಸುವತನಾಗಿದ್ದಾನೆ. ನಿನ್ನ ಪೂರ್ವ ಸ್ಥಿತಿಗಳು ಹೇಗೆ ಇರ್ಬೋದು, ಇನ್ನೊಬ್ಬರ ಹತ್ರ ಹೇಳಕ್ಕಾಗದಿರ್ಬೋದು, ಶರೀರದ ಬಲಹೀನತೆಗಳಿರ್ಬೋದು, ಅಥವಾ ಪಾರಂಪರ್ಯ ಎಂಬ ಒಂದು ಅನಾರೋಗ್ಯದಲ್ಲಿ ನೀನು ಬಿದ್ದಿರ್ಬೋದು, ಶತ್ರುವಿನ ಹಿಡಿತದಲ್ಲಿ ನೀನು ಇರ್ಬೋದು. ಆದರೆ ನೀನು ನೀನು ಪ್ರಿಯ ದೇವ್ರ ಮಗುವೆ, ಹೀಗಿರಲಾಗಿ ಯಾವನಾದರೂ ಕ್ರಿಸ್ತನಲ್ಲಿದ್ದರೆ ಅವನು ನೂತನ ಸೃಷ್ಟಿಯಾದನು. ಆ ಒಂದು ತಿಳುವಳಿಕೆ ನಿನಗಿರಬೇಕು. ಅದಕ್ಕಾಗಿ ಈಗ ಪೂರ್ವಸ್ಥಿತಿ ಹೋಗಿ ಎಲ್ಲ ನೂತನವಾಯಿತು. ಆಮೇನ್. ನಿನ್ನ ಜೀವಿತವನ್ನು ತಂದೆ ಆ ದೇವರು ನೂತನವಾಗಿ ನೂತನವಾಗಿ ಮಾಡಲು ಸಿದ್ಧವಾಗಿದ್ದಾನೆ. ನೀನು ನಂಬು ಪ್ರಿಯ ದೇವರ ಮಗ, ನೀನು ನಂಬುವುದಾದ ದೇವರು ಒಮ್ಮೆ ಕಾಣುವೆ. ಈ ಒಂದು ವಾಕ್ಯದ ಮುಖಾಂತರ ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ.
ಸಾವಿರಾರು ತಲೆವರೆಗೂ ನನ್ನ.